ಕೋಟ್ಯಾಂತರ ರೂಪಾಯಿ ಬಿಡ್ಡಿಂಗು ಗೊತ್ತೋ ಗೊತ್ತಿಲ್ದಿರೋನೋ ನಡೀತೆ ಕ್ರಿಕೆಟ್ ಅಲ್ಲಿ.
ಹಾ.
ಇವಾಗ ಬ್ಯಾನ್ ಮಾಡ್ಬಿಡ್ಬೇಕಣ್ಣ ಮತ್ತೆ ಅದು. ಅವಾಗ ನಾವು ಒಪ್ಕೊಂತೀರಿ ಏನೋ ಅವ್ರಿಗೆ ಇಷ್ಟು ಸೇಫ್ಟಿ ಇದ್ದು ಏನ್ ಗೇಟ್ಗಳು 20 ಅಡಿ ಗೇಟ್ಗಳಿಕ್ಕಿ ಆ ಕಟ್ಟಡ ಏನಣ್ಣ ಇರೋದು, ಬಾಂಬ್ ಹಾಕಿದ್ರು ಇದಾಗಬಾರ್ದು ಅಂತ ಕಟ್ಟಿರೋ ಜಾಗದಾಗ ನಿನ್ ಕೈಯಾಗ ಅವಾಯ್ಡ್ ಮಾಡಕ್ಕಾಗಿಲ್ಲ.
ಹ್ಮ್.
ಗೌರ್ಮೆಂಟ್ ಸಪೋರ್ಟ್ ಇದ್ದು, CM support ಇದ್ದು, ಉಸ್ತುವಾರಿ ಸಚಿವರು ಸಪೋರ್ಟ್ ಇದ್ದು ಅಲ್ವಾ? ನೀವಿಷ್ಟು ಜನ ಇದ್ದು ಅಲ್ಲಿ ಮಾಡಕ್ ಆಗ್ದಿರ ಇರೋದು. ಒಂದು ರೈತನೋಗಿ ಈಚೆ ಕಡೆ ನಿಂತ್ಕೊಂಡು ಓಪನ್ ಸ್ಪೇಸ್ ಆಗ ಅವ್ನ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಷ್ಟಣ್ಣ ಬೇಕು ದಮ್ಮು, ಎಷ್ಟ್ ಬೇಕು ದಮ್ಮು? ಅದ್ರಲ್ಲೂ ನಿಮ್ ತಂಟೆ ಬೇಡ ಸ್ವಾಮಿ, ನಾವಾಯ್ತು ನಮ್ ಪಾಡಾಯ್ತು ಅಂತ ಮಾಡಿದ್ರು 108 ವಿಘ್ನಗಳು ತಂದವಾಗ ಯಾವನ್ ಮಾಡಕ್ ಆಸೆ ಬರ್ತೈತಿ, ಆಸಕ್ತಿ ಬರ್ತೈತಿ? ನೀವ್ ಹೇಳ್ರಿ. ಸಿಂಪಲ್ ಎಕ್ಸಾಂಪಲ್ ಅಣ್ಣ, ಬ್ಯಾನ್ ಮಾಡಕ್ಕಾಗತ್ತಾ? ಇದೇ ರೇಸ್ ಇದು ಕ್ರಿಕೆಟ್ ನ ಬ್ಯಾನ್ ಮಾಡ್ತಾರಣ್ಣ. ಅದಕ್ಕೆ ಆದಂತ ಫ್ಯಾನ್ ಬೇಸ್ ಐತೆ, ಅದಕ್ಕೆ ಆದಂತ ಗೌರವ ಐತೆ. ನಾನು ಕ್ರಿಕೆಟ್ ನೋಡ್ತೀನಿ, ಅದು ಗೌರವ ಐತೆ ಅಣ್ಣ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಕಂಪ್ಯಾರಿಸನ್ ಅಂತ ಮಾಡಿದಾಗ ಇದಕ್ಕೆ ಈ ಹೈಪು, ನಮ್ದಕ್ಕೆ ಈ ಹೈಪು, ಇದು ಟೋಟಲಿ ನಾವೇನೋ ಕೊಲೆಗಾರರನ್ನ ಒಂದ್ ಸಮಯ ಅವ್ರು ನೋಡೋ ರೀತಿ ಒಂಥರ ಇರ್ತದಣ್ಣ. ನಾವು ದನ ಕಟ್ಟಿದ್ದೀರಿ ಅಂತಂದ್ರೆ ಏ ಹಿಂಸೆ ಕೊಡ್ತಾರೆ, ನೀನ್ ಯಾಕೆ ಒಂದ್ ಪಾಯಿಂಟ್ ಮಾತ್ರ ನೋಡ್ತೀವಿ, 99 ಪಾಯಿಂಟ್ ಅವ್ನು ನೋಡ್ತಾವ್ನ. ದನ ತರೋದಿರ್ಬೋದು, ದನನ್ ಸಾಕೋದಿರ್ಬೋದು, ಅದ್ರ ಸಲಹೋದಿರ್ಬೋದು. ನಾವ್ ಹೋಗಿ ಏಸಿಗ್ಲಾಗ ಮಲ್ಕೊಳಲ್ಲಪ್ಪ, ನಮ್ಮ ಮನೆಗ್ಲೂ ಅವೇ ಏನ್ ಯಾರ್ಕೇನ್ ಕಮ್ಮಿ ಇಲ್ಲ. 24 ಗಂಟೆ ದನದ ಹತ್ರ ಇರ್ಬೇಕಾದ್ರೆ ಡೆಡಿಕೇಶನ್ ಇರ್ಬೇಕು, ಸುಮ್ನೆ ಆಗಲ್ಲ.